Hi friends, welcome to my YouTube channel. ಹೇಗಿದ್ರೆ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನನ್ನ ವಿಡಿಯೋಕ್ಕೆ ನೀವು ತುಂಬಾ ಲೈಕ್ ಮಾಡ್ತೀರಾ ಅಂತ ಅನ್ಕೋತೀನಿ. ಇದು ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಹೇಳ್ತೀನಿ. ಯಾಕಂದರೆ ಇವಾಗ ನಾಗರ ಪಂಚಮಿ ಹಬ್ಬ, ನಮ್ಮ ಅಮ್ಮಗೆ ತವ್ರ ಮನೆ ನೆನಪಾಯ್ತಂತೆ. ಆ ತವರ ಮನೆ ಮಧ್ಯೆ ಒಂದು ಹಾಡನ್ನು ಹೇಳ್ತಾರೆ. ಹಾಗಾಗಿ ಅವ್ರಿಗೆ ತೋರಿಸ್ತೀನಿ, ಬಟ್ ಕ್ಯಾಮ್ರಾದ ಮುಂದೆ ಅವರಿಗೆ ಬರೋಕ್ಕೆ ಸ್ವಲ್ಪ ನಾಚಿಕೆ ಸ್ವಭಾವ. ಹಾಗಾಗಿ ನಂದೇ ನಾನು ಫೇಸ್ ನಂದು, ವಯಸ್ಸು ಅವ್ರದ್ದು. ಹಾಗಾಗಿ ಈ ವಿಡಿಯೋನ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಹೀಗೆ ನೀವು ಅಮ್ಮ ಹಾಡಿದ್ದು ನೀವು ವಿಡಿಯೋನಲ್ಲಿ ನೀವು ಇದ್ದೀರಾ ಅಂತ ಅನ್ಕೋಬಾರ್ದು. ಯಾಕಂದರೆ ಅಮ್ಮ ಒಂದು ಸಲ ತೋರಿಸೇ ತೋರಿಸ್ತೀನಿ. ಅವರು ಅವರು ಮನ್ಸು ಮಾಡಿದಾಗ, ಅವರು ಇಲ್ಲ ನಾನು ಕ್ಯಾಮ್ರಾದ ಮುಂದೆ ಬರ್ತೀನಿ ಅಂದಾಗ ತೋರಿಸ್ತೀನಿ. ಇವಾಗ ಅವರಿಗೆ ಸ್ವಲ್ಪ ಬೇಡ ಅಂತ ಅನ್ನಿಸ್ತಿದೆ, ಹಾಗಾಗಿ ಬೇಡ. ಇವಾಗ ಪಂಚಮಿ ಹಬ್ಬಕ್ಕೆ ತವ್ರ ಮನೆಯಲ್ಲಿ ಯಾವ ಥರ ಇರುತ್ತೆ, ಆಮೇಲೆ ತವ್ರ ಮನೆ ತುಂಬಾ ಎಲ್ಲರಿಗೂ ಇಷ್ಟ ಆಗುತ್ತೆ. ಹಾಗಾಗಿ ಆ ತವ್ರ ಮನೆದೊಂದು ಒಂದು ಹಾಡನ್ನು ಹೇಳ್ತಾರೆ, ಅದು ನೋಡೋಣ ಬನ್ನಿ, ಕೇಳೋಣ ಬನ್ನಿ. ನಾನು ಕೂಡ ಅವ್ರ ಜೊತೆ ಹಿಂದೆ ಹಾಡಿರ್ತೀನಿ. ನನ್ನ ವಯಸ್ಸಿಗೆ ಕಮೆಂಟ್ ಹಾಕಕ್ಕೆ ಹೋಗಬೇಡಿ, ಯಾಕಂದರೆ ಅಷ್ಟು ಖರಾಬಾಗಿದೆ ಅಂತಲೂ ಹೇಳಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ. ಜೋಕ್ ಎಟ್ಟೆ ಜೋಕ್ ಅಂತ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಹ್ಞೂ ಹಾಗೆ
ನೋಡ್ರಿ, ನಾಗರ ಪಂಚಮಿ ಅಂದ್ರೆ ಎಲ್ಲರಿಗೂ ಇಷ್ಟ ಆದ ಹಬ್ಬ. ಇವತ್ತಿನ ದಿವಸ ಎಲ್ಲಾರ್ಗಿ ಹೆಣ್ಮಕ್ಳಿಗೆ ಭಾಳ ಕಷ್ಟದ ದಿವಸ. ತವ್ರ ಮನೆಗೆ ಹೋಗ್ಬೇಕು, ಇರಬೇಕು, ನಾಲ್ಕು ದಿವ್ಸ ಬರಬೇಕು ಅಂದ್ರೆ ಗಂಡ ಕಳ್ಸಲ್ಲ, ಗಂಡ ಕಳ್ಸ್ರ ಅತ್ತೆ ಮಾವ ಕಳ್ಸಲ್ಲ. ಹೀಗಾಗಿ ಗಂಡ ಮನ್ಯಾಗ ಹೆಣ್ಣಿನ ಜೀವನ ಭಾಳ ಕೊರಗು.
ಹ್ಞೂ
ಅದ್ರ ಸಲುವಾಗಿ ನಾ ಒಂದು ಹಾಡು ಹಾಡ್ತೀನಿ, ನೀವು ತಪ್ಪಿದ್ರೆ ಕ್ಷಮಿಸಿ.
ಹ್ಞೂ
ತವರೂರ ಮನಿ ನೋಡ ಬಂದೆ, ತವರೂರ ಮನಿ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ, ತವರೂರ ಮನಿ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ.
ತಾಯಿ ನೆನಪಾಗಿ ಕಣ್ಣೀರ ತಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ.
ಬಾಗಿಲದ ಮುಂದೆ ರಂಗವಲ್ಲಿ, ಬಾಗಿಲದ ಮುಂದೆ ರಂಗವಲ್ಲಿ, ಬಗೆ ಹಾಕುತ್ತಿದ್ದೆ ನಾನಾ ಥರದಲ್ಲಿ, ಬಾಗಿ ಹಾಕುತ್ತಿದ್ದೆ ನಾನಾ ಥರದಲ್ಲಿ, ಅದು ಹೇಗೆ ಮರೆಯಲಿ ಮನಸ್ಸಿನಲ್ಲಿ, ಮರೆತು ಹೋಗಿದೆ ಅದು ಬಾಳಿನಲ್ಲಿ, ತವರೂರ ಮನಿ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ.
ತಾಯಿ ನೆನಪಾಗಿ ಕಣ್ಣೀರ ತಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ.
ಹತ್ತು ಹದಿನಾರು ವರುಷಗಳಲ್ಲಿ, ಹತ್ತು ಹದಿನಾರು ವರುಷಗಳಲ್ಲಿ ಹೆತ್ತ ತಾಯಿ ತಂದೆ ಪ್ರೀತಿಗಳಲ್ಲಿ ಅದು ಹೇಗೆ ಮರೆಯಲಿ ಮನಸ್ಸಿನಲ್ಲಿ, ಅದು ಹೇಗೆ ಮರೆಯಲಿ ಮನಸ್ಸಿನಲ್ಲಿ. ಅತ್ತು ಕರೆದಿದ್ದು ಕನಸಾಗಿ ಹೋಗಿದೆ, ಅತ್ತು ಕರೆದಿದ್ದು ಕನಸಾಗಿ ಹೋಗಿದೆ. ತವರೂರ ಮನಿ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರು ತಂದೆ, ತಾಯಿ ನೆನಪಾಗಿ ಕಣ್ಣೀರು ತಂದೆ.
ತಾಯಿ ನೆನಪಾಗಿ ಕಣ್ಣೀರು ತಂದೆ, ತಾಯಿ ನೆನಪಾಗಿ ಕಣ್ಣೀರು ತಂದೆ.
ಅಣ್ಣನ ಹೆಂಡತಿ ಕೋಡಿ, ಅಣ್ಣನ ಹೆಂಡತಿ ಕೋಡಿ, ಕಣ್ಣು ಸನ್ನೆ ಮಾಡಿದಳೆನ್ನ ನೋಡಿ, ಕಣ್ಣು ಸನ್ನೆ ಮಾಡಿದಳೆನ್ನ ನೋಡಿ. ಅದು ಹೇಗೆ ಮರೆಯಲಿ ಮನಸ್ಸಿನಲ್ಲಿ, ಅದು ಹೇಗೆ ಮರೆಯಲಿ ಮನಸ್ಸಿನಲ್ಲಿ.
ಹ್ಮ್.
ಮರೆತು ಹೋಗಿದೆ ಅದು ಬಾಳಿನಲ್ಲಿ, ಮರೆತು ಹೋಗಿದೆ ಅದು ಬಾಳಿನಲ್ಲಿ. ತವರೂರ ಮನಿ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ.
ತಾಯಿ ನೆನಪಾಗಿ ಕಣ್ಣೀರ ತಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ.
ಶಿವನೇ ಕೈ ಮುಗಿದು ಬೇಡುವೆ ನಿನಗೆ, ಶಿವನೇ ಕೈ ಮುಗಿದು ಬೇಡುವೆ ನಿನಗೆ. ಕಾಯಿ ಕರ್ಪೂರ ತರುವೆ ನಿನ್ನ ಗುಡಿಗೆ, ಕಾ ಕಾಯಿ ಕರ್ಪೂರ ತರುವೆ ನಿನ್ನ ಗುಡಿಗೆ. ತಾಯಿ ಇಲ್ಲದ ತವರ ಊರಿಗೆ, ತಾಯಿ ಇಲ್ಲದ ತವರ ಊರಿಗೆ, ಹಾಯಬಾರದು ಎಂದೆಂದು ಈ ದಾರಿಗೆ, ಹಾಯಬಾರದು ಎಂದೆಂದು ಈ ದಾರಿಗೆ. ತವರೂರ ಮನಿ ನೋಡ ಬಂದೆ, ತವರೂರ ಮನಿ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ, ತಾಯಿ ನೆನಪಾಗಿ ಕಣ್ಣೀರು ತಂದೆ.
ನೆನಪಾಗಿ ಕಣ್ಣೀರು ತಂದೆ, ತಾಯಿ ನೆನಪಾಗಿ ಕಣ್ಣೀರು ತಂದೆ. ನೋಡಿ ಫ್ರೆಂಡ್ಸ್, ಈ ಸಾಂಗನ್ನು ನಿಮಗೆ ತವರು ಮನೆ ಮತ್ತು ತಾಯಿಯ ಹಾಡನ್ನು ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಅಮ್ಮ ಯಾವ ಥರ ಹಾಡಿದ್ರು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, bye bye.